ಬೆಂಗಳೂರು ಹೊರವಲಯದ bendiganahalli ಗ್ರಾಮದಲ್ಲಿ ಇವತ್ತು ಅಭಯಾಂಜನೇಯ ಸ್ವಾಮಿ ಜೀರ್ಣೋದ್ಧಾರ, ಶಿಲಾನ್ಯಾಸ, ಕುಂಭಾಭಿಷೇಕ ಈ ಎಲ್ಲ ಇನ್ನೂ ಹತ್ತು ಹಲವಾರು ಧಾರ್ಮಿಕ ಕಾರ್ಯಗಳಿಗೆ ಇವತ್ತು ಸುಬೇಂದ್ರ ತೀರ್ಥರಾದ ನಮ್ಮ ಮಂತ್ರಾಲಯ ಗುರೂಜಿಗಳು ಇವತ್ತು ಬಂದು ಈ ಒಂದು ಈ ದೇವಸ್ಥಾನದ ಪುಣ್ಯ ಕೆಲಸವನ್ನು ಇವತ್ತು ನೆರವೇರಿಸ್ಕೊಟ್ಟಿದ್ದಾರೆ. ಆ ಒಂದು ಪುಣ್ಯ ಕೆಲಸದಲ್ಲಿ ಎಲ್ಲ ಭಕ್ತಾದಿಗಳು, ಸುತ್ತಮುತ್ತಲ ಗ್ರಾಮಸ್ಥರು, ಶಿಡ್ಲಘಟ್ಟ ವಿಧಾನಸಭಾ ಕ್ಷೇತ್ರದಾದ್ಯಂತ ಸುಮಾರು ಸಾವಿರಾರು ಸಂಖ್ಯೆಯಲ್ಲಿ ಕಂಟಿನ್ಯೂಸ್ ಆಗಿ ಮೂರು ದಿನದಿಂದಲೂ ಇಲ್ಲಿ ದೇವರ ಉತ್ಸವ ಒಂಥರ ಹಬ್ಬದ ರೀತಿಯಲ್ಲಿ ನಡೀತಾ ಇದೆ. ಇದಕ್ಕೆಲ್ಲ ಭಕ್ತಾದಿಗಳು ಮೂರು ದಿನದಲ್ಲೂ ಸದ್ ಕಂಟಿನ್ಯೂಸ್ ಆಗಿ ಸಹಸ್ರಾರು ಸಂಖ್ಯೆಯಲ್ಲಿ ಜನ ಬರ್ತಾ ಇದ್ದಾರೆ. ಆ ದೇವರ ಕೃಪೆಗೆ ಎಲ್ಲರೂ ಬಂದು ಭಾಗಿಯಾಗಿ ಆ ದೇವರ ಸೇವೆಯಲ್ಲಿ ತೊಡಗ್ತಾ ಇದ್ದಾರೆ.
ಯಾರ್ಯಾರೆಲ್ಲ ಭಾಗಿಯಾಗಿದ್ದಾರೆ?
ಈ ಒಂದು ಶುಭ ಸಮಾರಂಭಕ್ಕೆ ನಮ್ಮ ನಿರ್ಮಲಾನಂದ ಸ್ವಾಮೀಜಿಗಳು ನಿನ್ನೆ ಮೊನ್ನೆ ಬಂದಿದ್ದರು, ಇವತ್ತು ಸುಬೇಂದ್ರ ತೀರ್ಥರು ಬರ್ತಿದ್ದು ಬಂದಿದ್ದರು. ಅದೇ ರೀತಿ ಇವತ್ತು ಮಿನಿಸ್ಟ್ರು ಕೆ ಎಚ್ ಮುನಿಯಪ್ಪನವ್ರು ಬಂದಿದ್ದರು, ಕೃಷ್ಣ ಬೈರೇಗೌಡರು ಬಂದಿದ್ದರು, ಹೊತ್ತೂರು ಮಂಜಣ್ಣವ್ರು ಬಂದಿದ್ದಾರೆ, ಮತ್ತು ಪೂರ್ಣಿಮಾ ಶ್ರೀನಿವಾಸ್ ಅವರು ಇದ್ದಾರೆ, ಮತ್ತು ನಮ್ಮ ಇನ್ನೂ ಹತ್ತು ಹಲವಾರು ಎಮ್ ಎಲ್ ಎಗಳು, ಮಿನಿಸ್ಟ್ರುಗಳು ಇನ್ನೂ ಬರೋರಿದ್ದಾರೆ. ಡಿ ಸಿ ಎಮ್ಮು ಕೂಡ ಈಗ ಬರ್ತಾ ಇದ್ದಾರೆ. ಈಗ ಇನ್ನು ಬೈರತಿ ಸುರೇಶ್ ಅಣ್ಣವ್ರು ಬರ್ತಾ ಇದ್ದಾರೆ, ಮತ್ತು ಇನ್ನು ಎಮ್ ಎಲ್ ಎಗಳು ಇನ್ನೂ ಸುಮಾರು ಜನ ಬರೋರಿದ್ದಾರೆ. ಯಾಕೆಂದರೆ ಇದು ದೇವರ ಕೆಲಸ ಆಗಿರೋದ್ರಿಂದ ಸಂಜೆವರೆಗೂ ಇವತ್ತು ಸ- ಕಾರ್ತಿಕ ಸೋಮವಾರ ಇವತ್ತು ಎಲ್ಲ ಕಡೆ ವಿಷಯ ಜಾಸ್ತಿ ಹೆಚ್ಚಿನ ಕಾರ್ಯಕ್ರಮಗಳಿಂದ ಸಂಜೆ ತನಕನೂ ಬರ್ತಾ ಇದ್ದಾರೆ. ಹಾಗಾಗಿ ಆ ಭಗವಂತನ ಆಶೀರ್ವಾದ ಎಲ್ಲರ ಮೇಲೂ ಇರಲಿ, ಎಲ್ಲ ಜನರ ಒಂದು ಕಷ್ಟಗಳನ್ನು ತೀರಿಸಿ ಆ ಭಗವಂತ ಸುಖ ಸಮೃದ್ಧಿಯನ್ನು ನೀಡಲಿ, ಒಳ್ಳೆಯ ಆರೋಗ್ಯವನ್ನು ನೀಡಲಿ ಅಂತ ಒಂದು ಈ ಒಂದು ಶುಭ ಸಂದರ್ಭದಲ್ಲಿ ಹೇಳ್ತಾ ಇದ್ದೀನಿ. ಎಲ್ರಿಗೂ ಒಳ್ಳೆಯದಾಗಲಿ, ಧನ್ಯವಾದಗಳು.
ಸ್ವಲ್ಪ ಆಫ್ ಮಾಡ್ಸಿ.
ಇವತ್ತು ನಮ್ಮ ಹೊಸಕೋಟೆ ತಾಲೂಕು bendiganahalli ಗ್ರಾಮ, ಹೊಸಕೋಟೆ ಪೂರ್ವ ತಾಲೂಕು, ಮಹದೇವಪುರ ಕ್ಷೇತ್ರ ಬರುತ್ತೆ ಇದು.
bendiganahalli ಅಲ್ಲ, ಪೂರ್ವ ತಾಲೂಕು ಮಹದೇವಪುರ.
ಆದ್ರೆ ಹೊಸಕೋಟೆ ಪೂರ್ವ ತಾಲೂಕು ಮೊದಲು ಬೆಂಗಳೂರು ಪೂರ್ವ ತಾಲೂಕು, ಈಗ ಅದರಲ್ಲಿ ಹೊಸಕೋಟೆನೇ ಲೆಕ್ಕ ನಮಗಿದು.
ಹೌದು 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 ಹೌದು.
ಇವತ್ತು ನಮ್ಮ bendiganahalli ಗ್ರಾಮದಲ್ಲಿ ನಮ್ಮ ಆತ್ಮೀಯ ಸ್ನೇಹಿತರಾದಂಥ ರಾಜುಗೌಡರು ಇವತ್ತು ಗ್ರಾಮಸ್ಥರೆಲ್ಲ ಸೇರಿಸಿ ಆಂಜನೇಯ ಸ್ವಾಮಿ ದೇವಸ್ಥಾನವನ್ನ ನಿರ್ಮಾಣ ಮಾಡಿದ್ದಾರೆ. ಹಳೆ ದೇವಸ್ಥಾನ, ಹೊಸದಾಗಿ ಕಟ್ಟಿರೋದು ಹಳೆ ದೇವಸ್ಥಾನವನ್ನ ಇವತ್ತು ಆ ಜೀರ್ಣೋದ್ಧಾರ ಮಾಡಿ ಎಲ್ಲ ಕನ್ಸ್ಟ್ರಕ್ಷನ್ ಮಾಡಿ ಎಲ್ಲ ಊರವರೆಲ್ಲ ಸೇರಿ ರಾಜೇಗೌಡರು ಮೇಯ್ನು ಪಾತ್ರವನ್ನು ವಹಿಸಿ ಮಾಡಿದ್ದಾರೆ. ಮೊದಲನೇದಾಗಿ ಆ ಆಂಜನೇಯ ಸ್ವಾಮಿಯಲ್ಲಿ ನಾನು ಪ್ರಾರ್ಥನೆ ಮಾಡ್ತೀನಿ, ರಾಜೇಗೌಡರಿಗೆ, ಗ್ರಾಮಸ್ಥರಿಗೆ ಎಲ್ಲರಿಗೂ ಆರೋಗ್ಯ, ಐಶ್ವರ್ಯ, ಭಾಗ್ಯಗಳು ಎಲ್ಲವನ್ನು ಕೊಟ್ಟು, ಗ್ರಾಮಸ್ಥರಿಗೆ ಎಲ್ಲರಿಗೂ ಕೊಟ್ಟು, ಆಯುಷ್, ಆರೋಗ್ಯ, ಐಶ್ವರ್ಯ ಎಲ್ಲವನ್ನು ಕೊಟ್ಟು ಆ ಆಂಜನೇಯ ಸ್ವಾಮಿ ಕಾಪಾಡಲಿ, ಅವ್ರಿಗೆ ಒಳ್ಳೇದ್ ಮಾಡ್ಲಿ, ಎಲ್ಲಾ ರೀತಿಯಲ್ಲಿ ಸುಖಶಾಂತಿ ನೆಮ್ಮದಿಯನ್ನು ಕಾಪಾಡಲಿ ಅಂತ ಆ ದೇವರಲ್ಲಿ ಮೊದಲಿಗೆ ಪ್ರಾರ್ಥನೆ ಮಾಡಿದ್ದೀನಿ. ಈಗಲೂ ಆ ದೇವರಲ್ಲಿ ಕೇಳ್ಕೊಳ್ತೀನಿ. ನಿಮಗೂ ಸೇರಿ ಪತ್ರಕರ್ತರು, ಮಾಧ್ಯಮ ಮಿತ್ರವರೆಗೂ ಒಳ್ಳೇದ್ ಮಾಡ್ಲಿ ಅಂತ ಕೇಳ್ಕೊಳ್ತೀನಿ. ಈಗ ಆವಾಗ್ಲೇ ಕೇಳಿಲ್ಲ, ಈಗ ನಿಮ್ ಬಗ್ಗೆನೂ ಕೇಳ್ಕೊಳ್ತೀನಿ, ನಿಮಗೂ ಒಳ್ಳೇದಾಗ್ಲಿ. ಆಮೇಲೆ ಇವತ್ತು ದೇವಸ್ಥಾನಕ್ಕೆ ನಮ್ಮನ್ನು ಕರೆದಿದ್ದಾರೆ, ನನ್ಗೊಂದು ಖುಷಿಯಾಗಿದೆ. ಒಳ್ಳೆ ದೇವಸ್ಥಾನ ಕಟ್ಟಿದ್ದಾರೆ. ಯಾಕಂದ್ರೆ ದೊಡ್ಡವ್ರು ಹೇಳ್ತಾರೆ, ಒಂದು ಮದುವೆ ಮಾಡಿ ನೋಡು, ಒಂದು ಮನೆ ಕಟ್ಟಿ ನೋಡು, ಒಂದು ದೇವಸ್ಥಾನ ಕಟ್ಟಿ ನೋಡು, ಆ ಕಷ್ಟ ಏನು ಅಂತ ಗೊತ್ತಾಗುತ್ತೆ ಅಂತ ಹೇಳಿದ್ದಾರೆ. ನಾನು ಅನೇಕ ದೇವಸ್ಥಾನಗಳು ನೋಡಿರೋದ್ರಿಂದ, ಮಾಡಿರೋದ್ರಿಂದ ನನಗೆ ಗೊತ್ತಿದೆ ಆ ಕಷ್ಟ ಏನು, ಹೆಂಗೆ ಆ ದೇವಸ್ಥಾನ ಮಾಡಬೇಕು ಅಂತ ಕಷ್ಟ ಇದೆ. ಆದ್ರಿಂದ ಇವತ್ತು ನಾವು ರಾಜೀವ್ ಗೌಡ್ರು ಒಂದು ಗ್ರಾಮಸ್ಥರು ಟೀಮ್ ಸೇರ್ಕೊಂಡು ಏನ್ ಇವತ್ತು ಈ ದೇವಸ್ಥಾನವನ್ನು ನೋಡಿದ್ದಾರೆ. ಸ್ವಲ್ಪ ಕೆಲವರು ಜಾಸ್ತಿ ಹಾಕಿರ್ಬೋದು, ಸ್ವಲ್ಪ ಎಲ್ಲ ಇನ್ಚಾರ್ಜ್ ತಗೊಂಡಿರ್ಬೋದು. ಆದ್ರೆ ದೇವಸ್ಥಾನ ಕಾರ್ಯ ಎಲ್ಲರಿಗೂ ಈಕ್ವಲ್ ಶೇರ್, ಎಲ್ಲರಿಗೂ ಈಕ್ವಲ್ ಆಗಿ ಇರುತ್ತೆ. ಆದ್ರಿಂದ ಗ್ರಾಮಸ್ಥರಿಗೂ ನಮ್ಮ ರಾಜೀವ್ ಗೌಡ್ರು ಒಳ್ಳೇದಾಗ್ಲಿ. ಈ ಸಲ ನಮ್ಮ ರಾಜೀವ್ ಗೌಡ್ರು ಎರಡ್ ಸಾವಿರದ ಇಪ್ಪತ್ತ್ ಮೂರನೇ ಚುನಾವಣೆಯಲ್ಲಿ ನಾವೆಲ್ಲ ಚುನಾವಣೆಗೆ ನಿಂತಿದ್ವಿ, RajeevGowda ರು ನಾವು ಎಲ್ಲ. ಒಂದ್ ಲೆಕ್ಕದಲ್ಲಿ ಹೇಳ್ಬೇಕಂದ್ರೆ ಲಾಸ್ಟ್ ಸೆಕೆಂಡ್ ಬಿ ಫಾರ್ಮ್ ಸಿಕ್ಕಿದ್ ನನಗೆ, ಲಾಸ್ಟ್ ಕರ್ನಾಟಕದಲ್ಲಿ ಇವ್ರಿಗೆ ಸಿಕ್ಕಿದ್ ಬಿ ಫಾರ್ಮ್ ಲಾಸ್ಟ್ ಇವ್ರದೇ. ನನಗೆ ರಾತ್ರಿ ಎರಡು ಗಂಟೆಯಲ್ಲಿ ಕೊಟ್ಟರು, ಇವ್ರಿಗೆ ಬೆಳಗ್ಗೆ ಅಷ್ಟೊತ್ತಲ್ಲಿ ಕೊಟ್ಟರು. ಅವಾಗ ಹೋಗಿ ನಾಮಿನೇಷನ್ ಹಾಕಿದ್ರು. ಆದ್ರೂ ಕೆಲವು ಕಾರಣಾಂತರಗಳಿಂದ ಸೋತಿದ್ದಾರೆ. ಮುಂದಿನ ದಿನಗಳಲ್ಲಿ ಅವ್ರಿಗೆ ಒಳ್ಳೇದಾಗುತ್ತೆ, ನಾವೆಲ್ಲರೂ ಅವ್ರ ಜೊತೆಯಲ್ಲಿ ಇರ್ತೀವಿ. ಮುಂದಿನ ದಿನಗಳಲ್ಲಿ ಒಳ್ಳೇದಾಗುತ್ತೆ. ನೋಡಿ, ಹೆಂಗೆ ಅಂದ್ರೆ ರಾಜಕೀಯ ಹೆಂಗೆ ಅಂತ ಹೇಳಿದ್ರೆ, ಒಂದು ಬೆಟ್ಟ ಇದೆ, ಬೆಟ್ಟದಲ್ಲಿ ಒಂದೊಂದು ಕಲ್ಲು ಡೈಲಿ ಎತ್ತಾ ಇದ್ರೆ ನಾವು ಬೆಟ್ಟ ಕರ್ಗೋಗುತ್ತೆ. ಆದ್ರೆ ರಾಜಕೀಯ ಹೆಂಗ ಹೋಗಿದ್ರೆ ಕರ್ಗೋಗೋದಲ್ಲ ಬೆಟ್ಟ ಇದು. ರಾಜಕೀಯ ಹೆಂಗೆ ಅಂತ ಹೇಳಿದ್ರೆ ಗೌರ್ಮೆಂಟ್ಗೆ ಬರ್ತಾ ಇರುತ್ತೆ, ಹೋಗ್ತಾ ಇರುತ್ತೆ, ಬರ್ತಾ ಇರುತ್ತೆ, ಹೋಗ್ತಾ ಇರುತ್ತೆ. ರೊಟೇಷನ್ ಸಿಸ್ಟಮ್. ನಾವ್ ಎಷ್ಟೇ ಏನೇ ಸೋಷಿಯಲ್ ವರ್ಕ್ ಮಾಡಿದ್ರು ರಾಜಕೀಯ ಶಕ್ತಿ ಇರ್ಲೇಬೇಕು. ರಾಜಕೀಯ ಶಕ್ತಿ ಅಂತಂದ್ರೆ A K forty seven bullet ಅಲ್ಲಿ ಫೈರ್ ಮಾಡಿದ್ರೆ ಎಷ್ಟು ಪವರ್ಫುಲ್, ಅದಕ್ಕಿಂತ ನೂರರಷ್ಟು ಪವರ್ಫುಲ್ ರಾಜಕೀಯ. ಅದು ಇರ್ಲೇಬೇಕು ನಮಗೆಲ್ಲರಿಗೂ. ಅದನ್ನ ಮಾಡ್ಲೇ ಮಾಡ್ಬೇಕು. ಜನಕ್ಕೆ ಸರ್ವಿಸ್ ಮಾಡ್ಬೇಕಂದ್ರೆ ರಾಜಕೀಯ ಇರಬೇಕು. ನಮ್ಮ RajeevGowda ರು ಮುಂದಿನ ದಿನಗಳಲ್ಲಿ ಹಾಕ್ತಾರೆ, ಅವ್ರಿಗೆ ಒಳ್ಳೇದಾಗುತ್ತೆ. ಅವ್ರ ಜೊತೆನಲ್ಲಿ ನಾವೆಲ್ಲರೂ ಇರ್ತೀವಿ. ಮುಖ್ಯವಾಗಿ ಆಂಜನೇಯ ಸ್ವಾಮಿ ಕಾಪಾಡ್ತಾರೆ. ಅವ್ರ ತಂದೆ ತಾಯಿ ಆಶೀರ್ವಾದ ಇದೆ, ಗ್ರಾಮಸ್ಥರ ಆಶೀರ್ವಾದ ಇದೆ, ಒಳ್ಳೆ ಕೆಲಸ ಇದೆ, ಅವ್ರಿಗೆ ಒಳ್ಳೇದಾಗುತ್ತೆ ಅಂತ ನಾನು ಭಾವಿಸ್ತೀನಿ.
ಇನ್ನು ಪೊಲಿಟಿಕಲ್ ಬಂದ್ರೆ ರಾಜ್ಯ ವಕ್ಫ್ ಮಂಡಳಿ ಅಂತಂದ್ರೆ ರಾಜ್ಯದ ಅಂದ್ರೆ ಬಿಜೆಪಿ ಮೂರು ತಂಡಗಳಾಗಿ ಪ್ರವಾಸ ಮಾಡ್ತಾರೆ, ಅದಕ್ಕಿಂತ ಮುಂಚೆ ಸಹ ಪ್ರವಾಸ ಮಾಡುತ್ತೆ ಅನ್ನೋ ಒಂದು ವಿಚಾರ ಈಗ ಬರ್ತಾ ಇದೆ. ಅದ್ರ ಬಗ್ಗೆ ಹೇಳೋದಾದ್ರೆ ಸರ್, ಮೂರು ತಂಡಗಳು.
ಎಷ್ಟು ತಂಡಗಳು? ಮೂರು ತಂಡಗಳು. ಬಿಜೆಪಿಯವರು ಮೂರು ತಂಡಗಳಾಗಿ ಇದೆ. ಬಿಜೆಪಿ ಅವರಿಗೆ ಆಗ್ಲೇ ಈಗ ತಾನೇ ಅವ್ರಿಗೆ ಗೊತ್ತಾಗಿದೆ ಏನು ಕರ್ನಾಟಕದ ಜನ ಯಾರ ಪರವಾಗಿದ್ದಾರೆ ಅಂತ ಈ ಮೂರು ಬೈ ಎಲೆಕ್ಷನ್ಸ್ ಅಲ್ಲಿ ಗೊತ್ತಾಗಿದೆ. ಕರ್ನಾಟಕ ಜನ ಬಂದು ಯಾವ ರೀತಿಯಲ್ಲಿ ಇದ್ದಾರೆ ಅಂದ್ರೆ, ಮಾನ್ಯ ಮುಖ್ಯಮಂತ್ರಿಗಳಾದಂತ ಸಿದ್ದರಾಮಣ್ಣ ಅವರು, ನಮ್ಮ ಕಾಂಗ್ರೆಸ್ ಪಕ್ಷದ ಅಧ್ಯಕ್ಷರಾದಂತ ಡಿ ಕೆ ಶಿವಕುಮಾರ್ ಸಾಹೇಬರು ಅಭಿವೃದ್ಧಿ ಪರವಾಗಿ ಜನ ಇದ್ದಾರೆ ಅನ್ನೋದಕ್ಕೆ ಈ ಮೂರು ಉಪಚುನಾವಣೆಯಲ್ಲಿ ಗೊತ್ತಾಗಿದೆ ಅವರಿಗೆ. ಜನ ಬಂದ್ಬಿಟ್ಟು ಅಭಿವೃದ್ಧಿ ಪರವಾಗಿದ್ದಾರೆ, ಅವರು ಜನ ಅಭಿವೃದ್ಧಿ ಪರವಾಗಿದ್ದಾರೆ. ಅವರು ಮೂರು ದಿಕ್ಕಾಗಿ ಮೂರು ಟೀಮ್ ಆಗಿ ಮಾಡ್ಕೊಂಡು ಹೋಗ್ತಾ ಇದ್ದಾರೆ. ಖಂಡಿತವಾಗ್ಲೂ ಅವ್ರು ಮೂರು ದಿಕ್ಕಿಗೆ ಹೋಗೋದಂತೂ ಗ್ಯಾರಂಟಿ, ಮೂರು ನಾಮ ಹಾಕೊಳ್ಳೋದಂತೂ ಗ್ಯಾರಂಟಿ ಅವರು. ಅದ್ರಲ್ಲಿ ಏನ್ ಡೌಟೇ ಇಲ್ಲ. ಮೂರ್ ನಾಮನು ಬಿಳಿ ನಾಮನೂ ಅಲ್ಲ, ರೆಡ್ ನಾಮನೂ ಅಲ್ಲ, ಇದು ಕಪ್ಪು ಕಲರ್ ನಾಮ. ಮೂರ್ ನಾಮ ಹಾಕೊಂಡು ಹೋಗೋದಂತೂ ಗ್ಯಾರಂಟಿ. ಅವ್ರು ಯಾವಾಗ್ಲೂ ಇದೆ ರೀ ಅವ್ರದ್ದು. ಅಭಿವೃದ್ಧಿ ಮಾಡಕ್ ಸಹಕರಿಸ್ಲಿ ನಮ್ ಜೊತೆ. ಬಿಜೆಪಿ ಅವ್ರ ಜೊತೆ ನಾವು ಬೇಕಂದ್ರೆ ಅಣ್ಣ ತಮ್ಮಂದ್ರಾಗ ಹೋಗ್ತೀನಿ, ಜೆ ಡಿ ಎಸ್ ಅವ್ರ ಜೊತೆ ಬೇಕಂದ್ರೆ ಹೋಗ್ತೀವಿ, ಎಲ್ಲರ ಜೊತೆ ಹೋಗ್ತೀವಿ. ಅಭಿವೃದ್ಧಿ ಮಾಡಕ್ ಸಹಕರಿಸಿ. ನಾವೇನಾದ್ರು ತಪ್ಪು ಮಾಡಿದ್ವಿ, ತಪ್ಪು ಮಾಡಿದಿರಿ ಅಂತ ನಮ್ಗೆ ಬುದ್ಧಿವಾದ ಹೇಳಿ, ನಾವು ಅದನ್ನ ನಾವು ತಪ್ಪು ಮಾಡಿದ್ರೆ ಸ್ವಾಗತ ಮಾಡಿ ಅವ್ರ ಬುದ್ಧಿಗಳನ್ನ ನಾವು ತಿಳ್ಕೊಳ್ತೀವಿ, ಅವ್ರು ಹೇಳಿದ್ದನ್ನ ಸ್ವಾಗತ ಮಾಡ್ತೀವಿ. ನಾವು ಮೂರ್ ಮಾಡ್ಕೊಂಡಿವ್ರು ಮೂರ್ ನಾಮ ಹಾಕೊಂಡು ಮೂರ್ ಕಡೆ ಮೂರ್ ದಿಕ್ಕುಗಳು ಹೋಗ್ತಾನೆ ಅಂದ್ರೆ ಇವರೆಲ್ಲ ಹೋದ್ರೆ ಏನ್ ಮಾಡಕ್ಕಾಗುತ್ತೆ ಇವರು? ಈ ಮೂರ್ ಚುನಾವಣೆಯಲ್ಲಿ ಗೊತ್ತಾಯ್ತಲ್ಲ ಏನು ಅಂತ. ಈಗ ಮೂರ್ ಚುನಾವಣೆಯಲ್ಲಿ ಜನ ಬಂದ್ಬಿಟ್ಟು ಅಭಿವೃದ್ಧಿ ಪರವಾಗಿದ್ದಾರೆ, ಅಭಿವೃದ್ಧಿ ಪರವಾಗಿದ್ದಾರೆ. ಅದರಿಂದ ಅವ್ರು ಏನೇ ಹೋದ್ರು ಏನೇ ಆದ್ರೂ ಜನ ಅವ್ರನ್ನ ನಂಬೋದಿಲ್ಲ. ಮುಗೀತು ಅವ್ರ ಕತೆ. ಕರ್ನಾಟಕದಲ್ಲಿ ಬಿಜೆಪಿ ಅವ್ರ ಕತೆ ಮುಗಿದಿದೆ. ಇನ್ನು ಮುಂದಕ್ಕೆ ಅವ್ರು ಏನೇನೋ ಮಾಡ್ಕೋಬೇಕು, ಯಾವ್ದೋ ಒಂದ್ ಏನೋ ಒಂದು ಗಲಾಟೆ ಮಾಡ್ಬೇಕು ಅಂತ ಮಾಡ್ಕೊಂಡು ಮಾಡ್ಕೊಂಡು ಹೋಗ್ಲಿ ಅವ್ರು. ನಮ್ಗೆಲ್ಲ ಅದೇನಿಲ್ಲ, ನಾವು ಸ್ಟ್ರಾಂಗ್ ಆಗಿದ್ದೀವಿ, ನಮ್ಮ ನಾಯಕತ್ವ ಸ್ಟ್ರಾಂಗ್ ಆಗಿದೆ, ನಮ್ಮ ಪಕ್ಷ ಸ್ಟ್ರಾಂಗ್ ಆಗಿದೆ, ನಾವೆಲ್ಲರೂ ಸ್ಟ್ರಾಂಗ್. ಇವಾಗ ಎಕ್ಸಾಂಪಲ್ಗೆ ನಮ್ಮ RajeevGowda ರು ಸೋತಿದಾರಪ್ಪ ಕಾಂಗ್ರೆಸ್ ಪಕ್ಷದಲ್ಲಿ. ಎಲ್ಲಿದ್ದಾರೆ ಅವರು? ಶಿಡ್ಲಘಟ್ಟಲ್ಲಿ ಇದ್ದಾರಾ? ಆಕ್ಟಿವ್ ಆಗಿ ಓಡಾಡ್ತಾ ಇದ್ದಾರಾ? ಇವತ್ತು ದೇವಸ್ಥಾನ ಪೂಜಾ ಕಾರ್ಯಕ್ರಮ ಇಷ್ಟು ಗ್ರ್ಯಾಂಡ್ ಆಗಿ ಮಾಡ್ತಾ ಇದಾರೆ, ಅವ್ರು ಸ್ವಂತವಾಗಿ ದುಡ್ಡು ಹಾಕೊಂಡು ಖರ್ಚು ಮಾಡ್ಕೊಂಡು ಮಾಡ್ತಾ ಇದ್ದಾರೆ. ನಾವೆಲ್ಲಾದ್ರೂ ವೀಕ್ ಇದೀವಾ? ನಮ್ಮ ಪಕ್ಷನೂ ವೀಕ್ ಇಲ್ಲ, ನಮ್ಮ ಆ ಪಕ್ಷದಲ್ಲಿರುವಂತ ನಾಯಕರು ಯಾರೂ ವೀಕ್ ಇಲ್ಲ. ನಾವ್ ಯಾವತ್ತೂ ಸ್ಟ್ರಾಂಗ್ ಆಗಿರ್ತೀವಿ, ಜನಗಳ ಪರವಾಗಿರ್ತೀವಿ, ಅಭಿವೃದ್ಧಿ ಪರವಾಗಿರ್ತೀವಿ. ಇದು ಬಿಜೆಪಿ ಅವರು ತಿಳ್ಕೊಬೇಕಷ್ಟೇ.
ಸರ್, ಇನ್ನು ಕೆಪಿಸಿಸಿ ಹೊಸ ವರ್ಷಕ್ಕೆ ಕೆಪಿಸಿಸಿ ಅಧ್ಯಕ್ಷ ಸ್ಥಾನ ಬದಲಾವಣೆ ಆಗುತ್ತೆ ಅನ್ನೋ ಒಂದು ಕೂಗು ಹೇಳ್ತಾ ಇದೆ. ಯಾರೆಲ್ಲ ಸರ್ ಇದು ರೇಸಲ್ಲಿ ಇದೆ.
ಇಲ್ಲ, ದಯವಿಟ್ಟು ಒಂದನ್ನು ಮಾತ್ರ ನೀವು ಪತ್ರಕರ್ತರು ಮಾಧ್ಯಮಿಕರಲ್ಲಿ ನಾನು ನಮಸ್ಕರಿಸಿ ಕೇಳ್ಕೊಳ್ತೀನಿ. ಕೆ ಪಿ ಸಿ ಸಿ ಅಧ್ಯಕ್ಷರು ಚೇಂಜ್ ಆಗುವಂತ ಸಂಭವಗಳು ಯಾವೂ ಇಲ್ಲ. ಆಮೇಲೆ ಸರ್ಕಾರ ಏನೋ ಚೇಂಜ್ ಮಾಡ್ತಾರೆ ಅಂತ, ಸಿ ಎಂ ಚೇಂಜ್ ಮಾಡ್ತಾರೆ ಅಂತ ಆ ಸಂಭವಗಳು ಅದ್ಯಾವುದು ಇಲ್ಲ. ಆ ರೀತಿಯಲ್ಲಿ ಯಾವುದು ನೀವು ಯಾರೋ ಹೇಳಿದ ಮಾತುಗಳನ್ನು ಕೇಳಿಕೊಂಡು ಊಹಾಪೋಹಗಳಿಗೆ ಗುರಿಯಾಗಬೇಡ್ರಿ. ಯಾವುದು ಆ ಥರ ಚೇಂಜಸ್ ಯಾವುದು ಇಲ್ಲ. ನಮ್ಮಿಬ್ಬರ ನಾಯಕತ್ವ, ನಮ್ಮ ಸಿದ್ದರಾಮಣ್ಣ ಅವರು, ಡಿ ಕೆ ಶಿವಕುಮಾರ್ ಸಾಹೇಬ್ರ ನಾಯಕತ್ವ ಚೆನ್ನಾಗಿದೆ, ಜನಗಳ ಪರವಾಗಿದ್ದೀವಿ, ಅಭಿವೃದ್ಧಿ ಪರವಾಗಿದ್ದೀವಿ ನಾವು. ಯಾವುದು ಚೇಂಜಸ್ ಆಗುವಂತ ಯಾವುದು ಸಂದೇಶಗಳು ಯಾವುದು ಇಲ್ಲ. ನಾವು ಎಲ್ಲಿ ಕುತ್ಕೊಂಡು ಮಾತಾಡಿದಾಗ ಸಿ ಎಲ್ ಪಿ ಮೀಟಿಂಗ್ ಅಲ್ಲಿ ಹಾಕೋದು, ಪಕ್ಷದ ಮೀಟಿಂಗ್ ಅಲ್ಲಿ ಹಾಕೋದು, ಸರ್ಕಾರದಲ್ಲಿ ಇದ್ಯಾವುದು ನಮ್ಮ ಹತ್ರ ಯಾವುದು ಮಾಹಿತಿನೂ ಇಲ್ಲ, ಎಲ್ಲೂ ಡಿಸ್ಕಷನ್ ಆಗಿಲ್ಲ. ಇದು ಪಕ್ಕ
ಸತೀಶ್ ಜಾರಕಿಹೊಳಿ, ರಾಜಣ್ಣ ಅವರೆಲ್ಲರೂ ಕೂಡ ಅಧ್ಯಕ್ಷ ಸ್ಥಾನಕ್ಕೆ ರೈಸಲ್ಲಿ ಇದಾರಲ್ಲ ಸರ್.
ಸರ್. ನಾ ಎಲ್ರಿಗೂ ಬೇಕು ಅಂತಾರೆ ಸರ್ ಅಧ್ಯಕ್ಷರ ಸ್ಥಾನ ಚೇಂಜ್ ಮಾಡ್ಬೇಕಲ್ಲ ಸರ್. ಇವಾಗ ನನಗೂ ಬೇಕು ಅಂತೀನಿ ಸರ್, ಎಲ್ರೂ ಬೇಕು ಅಂತಾರೆ. ಸತೀಶ್ ಜಾರಕಿಹೊಳಿ ಅವ್ರು ಕೇಳಿದ್ದು ಸ್ವಾಗತ, ರಾಜಣ್ಣ ಅವ್ರು ಕೇಳಿದ್ದು ಸಂತೋಷ. ಇವಾಗ ನನಗೂ ಬೇಕು ಅಂತ ಹೇಳ್ತೀನಿ, ಎಲ್ರೂ ಬೇಕು, ಎಲ್ರಿಗೂ ಆಸೆ ಇರುತ್ತೆ. ಆ ಆಸೆ ಇದ್ದಾಗ ಹೈಕಮಾಂಡ್ ಇದೆ, ಹೈಕಮಾಂಡ್ ತೀರ್ಮಾನ ಮಾಡ್ತಾರೆ. ಸಿದ್ದರಾಮಣ್ಣ ಅವರು, ಡಿ ಕೆ ಶಿವಕುಮಾರ್ ಸಾಹೇಬರು ತೀರ್ಮಾನ ಮಾಡ್ತಾರೆ. ಅವ್ರ ತೀರ್ಮಾನಕ್ಕೆ ನಾವೆಲ್ಲರೂ ಬದ್ಧವಾಗಿರ್ತೀವಿ. ಅವ್ರ ತೀರ್ಮಾನ ಮಾಡೋವರೆಗೂ ಯಾರು ಮಾತಾಡಬಾರದು ಅಂತ ನಾನು ನಮ್ಮ ಪಕ್ಷದಲ್ಲೇ ನಾನು ಹೇಳ್ತೀನಿ. ಸತೀಶ್ ಜಾರಕಿಹೊಳಿ ಸಾಹೇಬ್ರಿಗೂ ಹೇಳ್ತೀನಿ, ರಾಜಣ್ಣ ಅವ್ರಿಗೂ ಹೇಳ್ತೀನಿ. ಹೈಕಮಾಂಡ್ ತೀರ್ಮಾನ ಮಾಡೋವರೆಗೂ ಯಾರು ಏನು ಮಾತಾಡಬಾರ್ದು. ಆ ಥರ ಯಾವುದೋ ಸಂಭಾವನೆಗಳು ಇಲ್ಲ.
Thank you.
Thank you sir, thank you sir.